ಹರಿ ಓಂ ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು 8, 17, 26 ಈ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋ ಅಂತ ಗುಣಲಕ್ಷಣಗಳು ಮತ್ತು ಯಾವ ಕಲ್ಲರು, ಯಾವ ಬಣ್ಣ ಅಂತ, ಯಾವ ಡೇಟು ಅಂತ ನೋಡೋಣ ಸ್ನೇಹಿತರೆ. ಯಾಕೆ ಅಂದ್ರೆ 8 ಅಂದ್ರೆ ನೋಡಿ ಸ್ನೇಹಿತರೆ, ಗಂಟು ನಂಟು ಎರಡೂ ಬರುತ್ತೆ. ಆ ತಾರೀಕಲ್ಲಿ ಹುಟ್ಟಿದವ್ರಿಗೆ 8 ಆಗ್ಬೋದು, 17 ಆಗ್ಬೋದು, 26 ಆಗ್ಬೋದು, ಮೂರು 8ಕ್ಕೆ ಸಂಬಂಧಪಟ್ಟಿರೋದ್ರಿಂದ ಆ ಡೇಟಲ್ಲಿ ಹುಟ್ಟಿರೋರ್ಗೆ ಗಂಟು. ಗಂಟು ಅಂದ್ರೆ ಅವರು ಆಸ್ತಿವಂತರೇ ಆಗಿರ್ತಾರೆ, ಶ್ರೀಮಂತರೇ ಆಗಿರ್ತಾರೆ, ಬಡವರೇನಾಗಿರೋದಿಲ್ಲ. ಹೆಂಗಪ್ಪ ಅಂದ್ರೆ ಅವ್ರ ತಂದೆ ತಾಯಿ ದುಡ್ಡು ಆಸ್ತಿ ಮಾಡಿಟ್ಟಿರ್ಬೋದು, ಇಲ್ಲ ಅಂದ್ರೆ ಅವರ ಕಟ್ಕೊಳೋ ಹೆಂಡತಿ ಒಳ್ಳೆ ಕೆಲ್ಸದಲ್ಲಿ ಇರ್ಬೋದು, ಇಲ್ಲ ಕಟ್ಕೊಳ್ಳೋ ಅಂತ ಗಂಡ ಕೆಲ್ಸದಲ್ಲಿ ಒಳ್ಳೆ ಕೆಲ್ಸದಲ್ಲಿ ಇರ್ಬೋದು, ಇಲ್ಲ ಅವ್ರ ಮಕ್ಳುಗಳು ಚೆನ್ನಾಗಿ ಓದಿ ದೊಡ್ಡವರಾದ್ಮೇಲೆ ಸಂಪಾದನೆ ಮಾಡ್ಬೋದು. ಹಂಗಾಗಿ ಅವರು ಸ್ವಲ್ಪ ಅದೃಷ್ಟವಂತರೇ ಆಗಿರ್ತಾರೆ. ನಂಟು ಅಂತ ಬಂದ್ರೆ ಅವ್ರ ಸಂಬಂಧನ ತುಂಬಾ ಚೆನ್ನಾಗಿ ಪ್ರೀತಿ ಮಾಡ್ತಾರೆ. ಯಾವ ಸಂಬಂಧನೂ ಅವರು ಕಳ್ಕೊಳ್ಳೋಕೆ ರೆಡಿ ಇರಲ್ಲ. ಸಂಬಂಧಿಕರು ಅಷ್ಟೇನೆ, ಈ 8ನೇ ತಾರೀಕಲ್ಲಿ ಹುಟ್ಟಿರೋರ್ನ ಅವ್ರು ಬಹಳ ಪ್ರೀತಿಸ್ತಾರೆ. ಯಾಕಂದ್ರೆ ಇವ್ರ ಆಟಿಟ್ಯೂಡ್ ಹಂಗಿರುತ್ತೆ, ಎಲ್ಲಾನು ಒಂದ್ ಕರೆಯೋದು, ಭಾವಿಸೋದು, ಒಂದ್ ಊಟ ಮಾಡಿ, ಒಂದ್ ತಿಂಡಿ ಮಾಡಿ ಅಂತ ಅವ್ರು ಬಹಳ ಚೆನ್ನಾಗಿ ಫ್ರೆಂಡ್ಲಿ ಮಾತಾಡ್ಸೋಂತ ಗುಣಲಕ್ಷಣ 8ನೇ ತಾರೀಕಲ್ಲಿ ಅವ್ರಿಗೆ ಇರುತ್ತೆ. ಹಂಗಾಗಿ ಬಂಧು ಬಳಗನ ಅವ್ರನ್ನ ತುಂಬಾ ಪ್ರೀತಿ ಮಾಡ್ತಾರೆ. ಮತ್ತೆ ಅವ್ರು ಏನೇ ಒಂದ್ ಕೆಲ್ಸ ಮಾಡಕ್ಕೆ ಅಂತ ಕೈ ಇಟ್ರೆ ತುಂಬಾನೇ ಲೇಟು, ಅವ್ರ ಸಕ್ಸಸ್ಸೇ ಆಗಲ್ಲ. ಎಷ್ಟೋ ವರ್ಷದ ನಂತರ ಅವ್ರಿನ್ನೇನೋ ಒಂದು 60% ವಯಸ್ಸು ಕಳೀತಾ ಇದ್ದೀವಿ ಅಂದ್ಮೇಲೆ ಅವ್ರಿಗೆ ಒಂದ್ ಸಣ್ಣ ಪುಟ್ಟ ಸಕ್ಸಸ್ ಆಗಿ ಬರುತ್ತೆ. ಅವ್ರಿಗೆ ಏನಕ್ಕೆ ಅಂದ್ರೆ ಶನಿ ನೋಡಿ, 8ನೇ ತಾರೀಕೆ ಅಧಿಪತಿನೇ ಶನಿ ಗ್ರಹ. ಶನಿ ಗ್ರಹನೇ ಇವ್ರಿಗೆ ಒಂದು ದೊಡ್ಡ ಕಂಟ್ರೋಲ್ ಅಲ್ಲಿ ಇಡುವಂತ ಗ್ರಹ ಆಗಿರುತ್ತೆ. ಆ ಗ್ರಹ ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ ಸಂಚಾರ ಮಾಡ್ಬೇಕು ಅಂದ್ರೆ 2.5 ವರ್ಷ ಬೇಕಂತೆ ಸ್ನೇಹಿತರೆ. ಹಂಗಾಗಿ ಈ ಡೇಟಲ್ಲಿ ಹುಟ್ಟಿರೋರು ಏನೇ ಒಂದು ಸಾಧನೆ ಮಾಡ್ತೀನಿ ಅಂದ್ರೂ ತುಂಬಾನೇ ನಿಧಾನ, ಬೇಗ ಸಕ್ಸಸ್ ಆಗದೇ ಇಲ್ಲ. ಮತ್ತೆ ಒಂಥರ ಇವ್ರು ಸಕ್ಸಸ್ ಆಗಲ್ಲ. ಒಂದ್ ಕೆಲ್ಸಕ್ಕೆ ಕೈ ಕಲಿ ಇವ್ರು 2-3 ತರ ಬಿಸ್ನೆಸ್ಗಳು ಏನೇನೋ ಮಾಡ್ತಾರೆ, ಅದ್ರಲ್ಲಿ ಸಕ್ಸಸ್ ಆಗೋದು ಒಂದೇ. ಅದು ಸ್ವಲ್ಪ ಅವ್ರ ಏಜ್ ಆಗೋ ಅಂತ ಸಮಯದಲ್ಲಿ ಅವ್ರಿಗೆ ಇದು ಸಕ್ಸಸ್ ಆಗುತ್ತೆ. ಹಂಗಾಗಿ 8ನೇ ನಂಬರೇ ಆ ತರ ಇದೆ. ಅದು ಈ ಶನಿ ಅಧಿಪತಿ ಆಗಿರೋದ್ರಿಂದ ಅವ್ರ ಕೆಲ್ಸಗಳನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಂಡು ನಿಧಾನಕ್ಕೆ ಸಕ್ಸಸ್ ಕೊಡ್ತಾನೆ, ಆದ್ರೆ ಚೆನ್ನಾಗ್ ಸಕ್ಸಸ್ ಆಗ್ತಾರೆ. ಈ ಡೇಟ್ ಅಲ್ಲೇ ನೋಡಿ, ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತೆ ಸೂಪರ್ ಸ್ಟಾರ್ ಬಂದು ಜಗ್ಗೇಶ್ ಅವರು ಮತ್ತೆ ಯಶ್ ಅವರು, ತುಂಬಾ ಜನ ಗಣ್ಯ ವ್ಯಕ್ತಿಗಳು ಈ ಒಂದು ಡೇಟ್ ಅಲ್ಲಿ ಹುಟ್ಟಿದ್ದಾರೆ. ಬಹಳ ಒಂದು ಸಾಧನೆ ಮಾಡಿದ್ದಾರೆ ಅವರೆಲ್ಲಾರುನು. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಮುಖ್ಯವಾಗಿ ಇವರು ಒಂದು ಏನೋ ಒಂದ್ ಕೆಲ್ಸ ಮಾಡ್ಬೇಕು ಅಂದ್ರೆ ಇವ್ರಿಗೆ ವಾರ ಅಂತ ಬಂದ್ರೆ ನೋಡಿ ಸ್ನೇಹಿತರೆ, ಭಾನುವಾರ, ಸೋಮವಾರ, ಶನಿವಾರ ಇವ್ರಿಗೆ ತುಂಬಾ ಶುಭ ಕೊಡುವಂತ ವಾರ ಆಗಿರುತ್ತೆ. ಅವ್ರು ಏನೇ ಒಂದು ಕಾರ್ಯ ಮಾಡ್ತೀನಿ ಅಂದ್ರು ಈ ಒಂದು 3 ವಾರದಲ್ಲಿ ಅವ್ರು ಮಾಡ್ಕೋಬೇಕು. ಭಾನುವಾರ, ಸೋಮವಾರ, ಶನಿವಾರ, ಈ 3 ವಾರ ಇವ್ರಿಗೆ ತುಂಬಾ ಆಗ್ಬರುತ್ತೆ. ಮತ್ತೆ ಇವ್ರಿಗೆ ಲಕ್ಕಿ ನಂಬರ್ ಅಂತ ಬಂದ್ರೆ ಸ್ನೇಹಿತರೆ 3, 5, 6, 9, 3, 5, 6, 9 ತುಂಬಾ ಲಕ್ಕಿ ನಂಬರು. ಅವ್ರೊಂದ್ ಗಾಡಿಗಾನ ಇಟ್ಕೋಬೋದು, ಇಲ್ಲ ಒಂದು ಮೊಬೈಲ್ಗಾನ ಇಟ್ಕೋಬೋದು, ಇಲ್ಲ ಅವ್ರ ಏನೋ ಈ ಡೇಟಲ್ಲಿ ಅವ್ರೊಂದ್ ಕಾರ್ಯ ಮಾಡ್ತೀನಿ ಅಂದ್ರೂ ಅವ್ರು ಈ ಡೇಟಲ್ಲಿ ಮಾಡಿದ್ರೆ ಅವ್ರಿಗೆ ತುಂಬಾ ಲಕ್ಕಿ ಕೊಡುತ್ತೆ. ಕಲರ್ ಅಂತ ಬಂದ್ರೆ ಜಾಸ್ತಿ ಡಾರ್ಕ್ ಕಲರ್ ಹಾಕೋಬಾರ್ದು. ನೀಲಿ ನೀಲಿ, ಶನಿ ಕಲರ್ ಅಂದ್ರೆ ನೀಲಿ ಕಪ್ಪು ಅಂತಾರೆ. ಡಾರ್ಕ್ ಆದಷ್ಟು ಲೇಟ್ ಸಕ್ಸಸ್ ಅಂತೆ. ನಮ್ಮ ಜೀವನದಲ್ಲಿ ಬೆಳಕು ಬರ್ಬೇಕು, ನಾವು ಚೆನ್ನಾಗ್ ಆಗ್ಬೇಕು ಅಂದ್ರೆ ಸ್ವಲ್ಪ ಲೈಟ್ ಕಲರ್ಸ್ ಅಲ್ಲೇ ಲೈಟ್ ಬ್ಲೂ ಮತ್ತೆ ಕಾಕಿ ಕಲರ್ ಬರುತ್ತೆ ನೋಡಿ, ಆ ತರ ಲೈಟ್ ಲೈಟ್ ಕಲರ್ ಅಲ್ಲಿ ಇವ್ರು ಹಾಕೊಂಡಷ್ಟು ತುಂಬಾ ಒಳ್ಳೇದಾಗುತ್ತೆ. ಆಪೋಸಿಟ್ ಕಲರ್ ಅಂತ ಬಂದ್ರೆ ಸ್ನೇಹಿತರೆ, ಇವ್ರಿಗೆ ಆರೆಂಜು ಪಿಂಕು ಸ್ವಲ್ಪ ಆಪೋಸಿಟ್ ಕಲರ್ ಇರುತ್ತೆ. ಆದಷ್ಟು ಎರಡು ಕಲರ್ ಅವರು ಸ್ವಲ್ಪ ಅವಾಯ್ಡ್ ಮಾಡ್ಲಿ. ಲೈಟ್ ಬ್ಲೂ ಅಲ್ಲಿ ಅವರು ಜಾಸ್ತಿ ಹಾಕೊಂಡ್ರೆ ಇವ್ರಿಗೆ ತುಂಬಾ ಒಳ್ಳೇದಾಗುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದು ಮುಖ್ಯವಾಗಿ ಇವರೊಂದು ಪ್ರೀತಿ ಪ್ರೇಮ ಅಂತ ಮಾಡಿದ್ರೆ ಈ 8ನೇ ತಾರೀಕಲ್ಲಿ ಹುಟ್ಟಿದವರು ತುಂಬಾ ಸೋಲೆ, ಜಾಸ್ತಿ ಸಕ್ಸಸ್ ಆಗೋದಿಲ್ಲ. ಅರೇಂಜ್ ಮ್ಯಾರೇಜ್ ಇವ್ರಿಗೆ ಸಕ್ಸಸ್ ಆಗೋದು. ಎಲ್ಲೋ 100ರಲ್ಲಿ ಒಂದ್ 40 ಭಾಗ ಅಷ್ಟ ಆಗ್ಬೋದು ಅಷ್ಟೇನೆ, ಏನೋ ಅವ್ರ ಅದೃಷ್ಟ ಇದ್ರೆ. ಆದಷ್ಟು ಜಾಸ್ತಿ ಯಾರು ಈ ಪ್ರೀತಿ ಪ್ರೇಮ ಅಂತ ಮಾಡಕ್ ಹೋಗ್ಬೇಡಿ. ಈ ನಂಬರ್ಗೂ ಪ್ರೀತಿಗೂ ಜಾಸ್ತಿ ಆಗ್ಬರೋದಿಲ್ಲ. ಮತ್ತೆ ಇವ್ರಿಗೆ ಆಪೋಸಿಟ್ ನಂಬರ್ ಬಂದು 1ನೇ ನಂಬರು, 1ನೇ ತಾರೀಕು 8ನೇ ತಾರೀಕು ಇವ್ರಿಗೆ ಫೈಟೇ ಜಾಸ್ತಿ. ಏನೋ ಅಪ್ಪಿ ತಪ್ಪಿ 1ನೇ ತಾರೀಕು ಹೆಂಡ್ತಿನೋ ಗಂಡನ ಕಟ್ಕೊಂಡ್ರೆ ಫೈಟಿಂಗ್ ನಡೀತಾನೇ ಇರುತ್ತೆ. ಆದಷ್ಟು ನೀವು 1ನೇ ತಾರೀಕು ಇಲ್ದೇ ಇರೋಂಥದ್ನ ನೋಡಿ ನೀವು ಮದ್ವೆ ಮಾಡ್ಕೊಳ್ಳಿ. ಮತ್ತೆ ಎ ಅಕ್ಷರದಿಂದ ಬಂದ್ರು ಅದು 1ನೇ ನಂಬರ್ ತಾನೆ, ಆ ಅಕ್ಷರದಿಂದ ಬರೋಂಥ ಹುಡುಗನ ಹುಡುಗಿನ ಮದ್ವೆ ಆದ್ರೂನು ಇದು ಸಮಸ್ಯೆ ಇದ್ದೇ ಇರುತ್ತೆ. ಅದನ್ನು ನೀವು ಸ್ವಲ್ಪ ನೋಡ್ಕೊಂಡು ಅವಾಯ್ಡ್ ಮಾಡ್ಕೊಂಡು ಬೇರೆ ಒಂದು ನಂಬರಿಂದ ಒಂದು ಇನ್ಶಿಲಿಂದ ನೋಡ್ಕೊಂಡು ಮಾಡ್ಕೊಳ್ಳಿ. ಮತ್ತೆ ಶನಿ ಗ್ರಹ ತುಂಬಾ ಇವ್ರಿಗೆ ಕೋಪ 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 ಇರುತ್ತೆ. ಹಂಗಾಗಿ ಇವರು 8ನೇ ತಾರೀಕು ಅಷ್ಟೇ ತುಂಬಾ ಕೋಪ, ಹಠ, ಛಲ, ಇನ್ನ ಕೆಲ್ಸನ ಮಾಡ್ಬೇಡ ಅಂದ್ರೆ ಅದನ್ನೇ ಮಾಡ್ತೀನಿ, ಏನಾಗುತ್ತೆ. ಅದ್ರಲ್ಲೂ ಮಕ್ಳುಗಳು ನೋಡಿ ಸ್ನೇಹಿತರೆ, ನೀವು 8ನೇ ತಾರೀಕಲ್ಲಿ ಹುಟ್ಟಿರೋರ್ನಂತೂ ಸಮಾಧಾನ ಮಾಡಕ್ಕೆ ಆಗೋದಿಲ್ಲ. ಅದ್ ತಿನ್ಬೇಡ ಅಂದ್ರೆ ಅದನ್ನೇ ತಿನ್ಬೇಕು, ಆ ಕೆಲ್ಸ ನೀನ್ ಮಾಡ್ಬೇಡ ಅಂದ್ರೆ ಅದನ್ನೇ ಮಾಡ್ಬೇಕು ಅಂತ ಬರುತ್ತೆ. ಯಾಕಂದ್ರೆ ಅವ್ರು ಮಾಡಲ್ಲ, ಅವ್ರ ಗ್ರಹ ಹಂಗೆ ಮಾಡಿಸುತ್ತೆ ಆ ನಂಬರ್ ಅವ್ರಿಗೆ. ಅವಾಗ ನೀವು ಆ ನಂಬರ್ ಅಲ್ಲಿ ಇರುವಂತ ಮನೆಯವರು ಆದಷ್ಟು ಅವ್ರನ್ನ ಒಂಚೂರು ಎದುರಾಕೊಂಡಂಗೆ ಅವನಿಗೆ ಸಮಾಧಾನ ಮಾಡೋದ್ರಿಂದ ಅವರು ತಿಳಿ ಮನ್ಸು ಆಗ್ಬಿಡ್ತಾರೆ. ಮತ್ತೆ ಅವರು ಗುಟ್ಟು ಅನ್ನೋದು ಏನೂ ಮಡಗಲ್ಲ ಸ್ನೇಹಿತರೆ.
ಬೇರೆಯವ್ರ ಹತ್ರ ಎಲ್ಲ ಮಡಗಿದ್ರು ಒಂದು ಸ್ನೇಹ ಅಂತ ಮಾಡ್ತಾರೆ. ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ ಕೊಟ್ಟು ಬಹಳ ಕ್ಲೋಸ್ ಆಗಿರ್ತಾರೆ. ಆದ್ರೆ ಆ ಸ್ನೇಹನೇ ಬಹಳ ಬೇಗ ಅವ್ರಿಗೆ ಮೋಸ ಮಾಡ್ಬಿಡ್ತಾರೆ. ಎಲ್ಲೂ ಸ್ನೇಹ ಅವರು ಉಳ್ಸ್ಕೊಳಕ್ಕೆ ಆಗೋದಿಲ್ಲ. ಅವ್ರು ಎಲ್ಲಿ ಎಷ್ಟು ಒಳ್ಳೆತನದಲ್ಲಿ ಅವ್ರ ಸ್ನೇಹ ಜೀವಿಯಾಗಿ ತೋರ್ಸಕ್ ಹೋಯ್ತಾರೋ ಅವರೇ ಅವ್ರ ಬೆನ್ನಿಂದೆ ಅವ್ರ ವಿಷಯನೆಲ್ಲ ತಿಳ್ಕೊಳ್ಳೋದು, ತಿರ್ಗಾ ಅದನ್ನ ಇನ್ನೊಬ್ರ ಹತ್ರ ಹೇಳಿ ಆಡ್ಕೊಳ್ಳೋ ತರ ಮಾಡ್ಬಿಟ್ಟು ಆ ಫ್ರೆಂಡ್ಶಿಪ್ ಇವ್ರ ಹತ್ರ ಇರೋದಿಲ್ಲ. ಕಷ್ಟ ಅಂತ ಬಂದ್ರೆ ಇವರು ಒಂದು ಸಂಸಾರ ಆಗ್ಬೋದು, ಒಂದು ಫ್ಯಾಮಿಲಿ ಆಗ್ಬೋದು, ಒಂದು ಫ್ರೆಂಡ್ ಸರ್ಕಲ್ ಆಗ್ಬೋದು, ಅವರು ಎಲ್ಲಾನ ಬೇರೆ ಕಡೆ ಸಾಲ ಮಾಡೋದು ಪರವಾಗಿಲ್ಲ, ಇಲ್ಲ ಒಂದು ಒಡವೆ ಇಕ್ಕಾದ್ರೂ ಚಿಂತೆ ಇಲ್ಲ, ಅವ್ರಿಗೆ ಒಂದು ಸಾಲ ಕೊಡ್ಬೇಕು, ಅವ್ರ ಕಷ್ಟ ಬಗೆಹರಿಸ್ಬೇಕು ಅಂತ ಮನ್ಸಿರೋ ಅಂತ ನಂಬರೇ 8ನೇ ತಾರೀಕು. ಆದ್ರೆ ಅವ್ರು ಬಹಳ ಹೈಫೈ ಆಗಿರ್ತಾರೆ, ಒಂದು ಬಾಸ್ ಲೆವೆಲ್ ಅಲ್ಲಿ ಅವರು ಬದುಕಿ ಜೀವನ ಮಾಡ್ತಾರೆ. ಅದು ತಂದೆ ತಾಯಿ ಆಸ್ತಿ ಆಗ್ಬೋದು, ಇಲ್ಲ ಹೆಂಡತಿ ಮಾಡಿರೋ ಆಸ್ತಿ ಆಗ್ಬೋದು, ಇಲ್ಲ ಮಕ್ಳು ಮಾಡಿರೋ ಆಸ್ತಿ ಆಗ್ಬೋದು. ಅವ್ರನ್ನ ಬಾಸ್ ಅಂತಾನೆ ನಾವು ಕರಿಬೇಕು. ಅಷ್ಟೊಂದು ಅದೃಷ್ಟನು ಅವ್ರಿಗೆ 8 ಮತ್ತೆ 17, 26ನೇ ತಾರೀಕಲ್ಲಿ ಇರ್ತಾರೆ. ಮತ್ತೆ ಹೆಚ್ಚಿಗೆ ಅವ್ರ ಫ್ರೆಂಡ್ಶಿಪ್ನ ಬಯಸ್ತಾರೆ ಜಾಸ್ತಿ. ಈ ಟ್ರಿಪ್ಪು, ಅಕೇಶನ್ನು, ಪಾರ್ಟಿ, ಹೊರಗಡೆ ಓಡಾಡ್ಬೇಕು. ಅವ್ರಿಗೆ ಏನೇ ಮನೇಲಿ ನೋವು ಇದ್ರೂನು ಕಷ್ಟ ಇದ್ರೂನು ಅದನ್ನ ತೋರ್ಸ್ಕೊಳ್ಳಲ್ಲ. ಓಡಾಡ್ಬೇಕು, ಎಂಜಾಯ್ ಮಾಡ್ಬೇಕು, ಒಳ್ಳೊಳ್ಳೆ ಊಟ ತಿನ್ಬೇಕು, ಒಳ್ಳೊಳ್ಳೆ ಬಟ್ಟೆ ಹಾಕೋಬೇಕು, ಕಾರಲ್ಲೇ ಓಡಾಡ್ಬೇಕು ಅನ್ನೋ ಮೈಂಡ್ ಸೆಟ್ಟು ಈ ನಂಬರಲ್ಲಿ ಇರುತ್ತೆ ಸ್ನೇಹಿತರೆ. ಹಂಗಾಗಿ ನೀವು ಏನೇ ಒಂದು ನಿಮ್ಮ ಒಂದು ಸಮಸ್ಯೆಗಳಿದ್ರೆ ಆದಷ್ಟು ಇನ್ನು ಮೇಲಾದ್ರೂ ಒಂದು ತುಂಬಾ ಕ್ಲೋಸ್ ಅಂತ ಯಾರಿರ್ತಾರೆ ಅವ್ರ ಹತ್ರ ಹಂಚ್ಕೊಳಕ್ ಹೋಗ್ಬೇಡಿ. ಆದಷ್ಟು ಗುಟ್ಟು ಗುಮಾನದಿಂದ ನೀವೊಂದು ವ್ಯವಹಾರ ಮಾಡಿ. ಈ ಬಾಸ್ ಅನ್ನೋ ಲೆವೆಲ್ಗೆ ನೀವು ಬಂದೇ ಬರ್ತೀರಾ, ಬಾಸ್ ಲೆವೆಲಲ್ಲಿ ನೀವು ಬಾಳೇ ಬಾಳ್ತೀರಾ. ನೀವು ಯಾವ ಎಜುಕೇಶನ್ ತಗೊಂಡ್ರೆ ಒಳ್ಳೇದು, ಯಾವ ಉದ್ಯೋಗ ತಗೊಂಡ್ರೆ ನಿಮ್ಗೆ ತುಂಬಾ ಒಳ್ಳೇದಾಗಿ ಕೈ ಹಿಡಿಯುತ್ತೆ ಅನ್ನೋದ್ರ ಬಗ್ಗೆ ನಾನು ಇನ್ನೂ ಒಂದು ವಿಡಿಯೋ ಮಾಡ್ತೀನಿ. ನೀವು ಆದಷ್ಟು ನೀವು ಎಷ್ಟು ಸೀಕ್ರೆಟ್ ಆಗಿರ್ತೀರೋ ಅಷ್ಟು ನಿಮ್ಗೆ ಜೀವನದಲ್ಲಿ ಮೇಲಕ್ಕೆ ಬರ್ತೀರಾ. 8ನೇ ನಂಬರು ಈ ಮೊದಲೇ ಹೇಳ್ದಂಗೆ ನನಗೆ ಗಂಟು ನಂಟು ಎರಡು ಉಳ್ಸ್ಕೊಳ್ಳೋ ಅಂತ ನಂಬರ್ ಆಗಿರುತ್ತೆ. ಎಂತ ಸಮಸ್ಯೆ ಬಂದ್ರೂನು ಹೆಂಡತಿ ಮಕ್ಳನ್ನ ಬಿಡಲ್ಲ, ಬಂಧು ಬಳಗನ ಬಿಡಲ್ಲ, ಮತ್ತೆ ಫ್ರೆಂಡ್ ಸರ್ಕಲ್ನೂ ಬಿಡಲ್ಲ. ಅಷ್ಟು ಒಂದು ಹ್ಯಾಪಿ ಎಂಜಾಯ್ ಮಾಡುವಂತ ಈ 8ನೇ ನಂಬರ್ ಆಗಿರುತ್ತೆ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಒಂದು ಉದ್ಯೋಗ ಮಾಡಿದ್ರೆ ಇವರಿಗೆ ಸಕ್ಸಸ್ ಆಗುತ್ತೆ, ಮತ್ತೆ ಹೆಂಗೆ ಅವ್ರು ಸಕ್ಸಸ್ ಆಗ್ಬೋದು, ಮತ್ತೆ ಅವ್ರ ಎಜುಕೇಶನ್ ಯಾವ್ದು ತಗೊಂಡ್ರು ಒಳ್ಳೇದಾಗುತ್ತೆ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ಹರೇ ಶ್ರೀನಿವಾಸ.